ಕೋರ್ಟ್ನಲ್ಲಿ ಒಬ್ಬ ವ್ಯಕ್ತಿ ನಾನು ಬೆದರಿಕೆ ಹಾಕಿದ್ದೇನೆ ಎಂದು ಹೇಳಿದ್ದಾನೆ. ಶಾಸಕರು ಎಂದಿದ್ದಾನೆ, ನನ್ನ ಹೆಸರು ಹೇಳಿಲ್ಲ. ನನ್ನ ತೇಜೋವಧೆ ಮಾಡುವ ಕೆಲಸ ಆಗಿದೆ. ನನ್ನ ಹೆಸರು ಸಾಬೀತು ಮಾಡಿದ್ರೆ ರಾಜೀನಾಮೆ ಕೊಡ್ತೇನೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಮ್ಮ ಕ್ಷೇತ್ರದಲ್ಲಿ ಅವನು ಕೆಲಸ ಮಾಡ್ತಾ ಇಲ್ಲ, ತಾಳಗುಪ್ಪದಲ್ಲಿ ಅವನ ಕೆಲಸ ಇರೋದು. ಆ ವ್ಯಕ್ತಿಯನ್ನ ನಾನು ನೋಡಿಲ್ಲ, ಯಾರು ಎಂಬುದೇ ಗೊತ್ತಿಲ್ಲ. ನ್ಯಾಯಾಧೀಶರ ಮುಂದೆ ಆರೋಪ ಮಾಡಿದ್ದಾನೆ. ಪಿತೂರಿ ಇತ್ತೋ ಏನೋ ನನಗೆ ಗೊತ್ತಿಲ್ಲ. ನಿನ್ನೆ ಆ ಪ್ರಕರಣ ವಜಾ ಮಾಡಿ ಕಳಿಸಿದ್ದಾರೆ. ದುಷ್ಟಶಕ್ತಿಗಳು ಹಿಂದೆ ಇರಬಹುದು, ಗೊತ್ತಿಲ್ಲ. ಆತನ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕ್ತೇನೆ ಎಂದು ಬೇಳೂರು ಗುಡುಗಿದ್ದಾರೆ. ಬಿಜೆಪಿಯ ಸಿಟಿ ರವಿ ವಿರುದ್ಧವೂ ಅವರು ವಾಗ್ದಾಳಿ ನಡೆಸಿದರು.
ಇವರು ಎಮ್ ಎಲ್ ಎರು ಕಡೆಯವರು ಅಂತೆಲ್ಲ ಹೇಳಿದ. ಶಾಂತಕುಮಾರ್ ಅಂತ K P T C L engineer, ಅವನು ನಮ್ಮ ಕ್ಷೇತ್ರದಲ್ಲಿ ಇಲ್ಲ, ನನ್ನ ವ್ಯಾಪ್ತಿಯಲ್ಲಿ ಎಲ್ಲಿ ಇಲ್ಲ. ಅವನಿರೋದು ತಾಳಗುಪ್ಪದಲ್ಲಿ K P T C L ಬರುತ್ತೆ, ಅದು ನನಗೇನಾದರೂ ಅದು ನಮಗೆ ಬರಲ್ಲ ಅದು. ಮತ್ತು ಆ ವ್ಯಕ್ತಿ ಯಾರು, ಎಲ್ಲಿದ್ದಾನೆ ಏನೋ ನನ್ನ ಹತ್ರ ಗಮನಕ್ಕೂ ಬರಲಿಲ್ಲ. ನಾನು ಫೋನ್ ಮಾಡಲಿಲ್ಲ ಅಥವಾ ಅವನಿಗೆ ನೋಡಲಿಲ್ಲ, ಅವನ ಹತ್ರನೂ ನಮ್ಮ ಹತ್ರ ಬಂದಿದ್ದು ಇಲ್ಲ. ಅದು ಆ ವ್ಯಕ್ತಿ ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಶಾಸಕರು ಅವ್ರ ಕಡೆಯವರು ಮತ್ತು ಡಿ ಎಸ್ ಪಿ ಅವರು ಮಾಡಿದಾರಂತ ಇವತ್ತು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನನಗೆ ಆಶ್ಚರ್ಯ ಆಯಿತು. ಹಾಗಾಗಿ ಸುಮ್ಮನೆ ಒಂದು ವ್ಯಕ್ತಿ ನನ್ನ ಮೇಲೆ ಆಪಾದನೆ ಮಾಡಬೇಕಾದ್ರೆ ಅವರು ಯೋಚನೆ ಮಾಡಬೇಕಾಗಿತ್ತು. ಯಾವ ಉದ್ದೇಶಕ್ಕೆ ಮಾಡಿದ್ದಾನೆ ಏನೋ ಗೊತ್ತಿಲ್ಲ, ಅಥವಾ ಯಾರ್ದೋ ಪಿತೂರಿ ಇತ್ತೋ ಏನೋ ನನಗೂ ಗೊತ್ತಿರಲಿಲ್ಲ. ಹಾಗಾಗಿ ನಿನ್ನೆ ಕೋರ್ಟಲ್ಲಿ ಜಡ್ಜ್ ಕರೆದಾಗ, ಏಯ್ ತಮಾಷೆ ಮಾಡಬೇಡ, ಹುಡುಗಾಟಿಕೆ ಮಾಡು ಅಂತ ಹೇಳಿ ಅದನ್ನು ವಜಾ ಮಾಡಿ ಕಳಿಸಿದ್ದಾರೆ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮೊನ್ನೆಯಿಂದ ಸುಮ್ಮನೆ ಬೇಳೂರವರು ಅಂತೇಳಿ ತುಂಬ ವೈರಲ್ ಮಾಡಿದ್ದಾರೆ, ಪತ್ರಿಕೆ ಬಂದಿದೆ, ಮೀಡಿಯಾದಲ್ಲಿ ಬಂದಿದೆ, ಕೆಲವು ಮೀಡಿಯಾದಲ್ಲಿ ಬಂದಿದೆ, ನನ್ನ ಮೇಲೆ ಅದು ಇದು ಮಾಡಿದ್ದಾರೆ. ಅದರಿಂದ ಆ ವ್ಯಕ್ತಿ ಯಾರೋ ಅವನ ಬಗ್ಗೆ ನಮಗೆ ಇದಿಲ್ಲ, ಅವನ ಮೇಲೆ ಫೋನ್ ಮಾಡಲಿಲ್ಲ, ಯಾವುದೇ ನಾವು ಹೇಳಿಕೆಯನ್ನು ಕೊಡ್ದೇನೆ ಸುಖ ಸುಮ್ಮನೆ ನಮ್ಮ ಮೇಲೆ ಅಪಾದನೆ ಮಾಡಿದ್ದಾನೆ ಅಂದಾಗ, ಅದೇ ವಿರೋಧ ಪಕ್ಷವಾದಂಥ ಬಿ ಜೆ ಪಿಯವರು ಸಿ ಟಿ ರವಿ ಹೇಳಿದ್ದಾನೆ, ಗೋಪಾಲಕೃಷ್ಣ ಬೇಳೂರು ರಾಜೀನಾಮೆ ಕೊಡಬೇಕು ಅಂತ ಕೇಳಿದ್ದಾರೆ. ನಮ್ಮ ಮಾಜಿ ಎಮ್ ಎಲ್ ಅವರು ಎಲ್ಲ ಗ್ರೂಪಿಗೂ ವಾಟ್ಸಪ್ಪಲ್ಲಿ ಹಾಕಿ ಎಲ್ಲರಿಗೂ ಕಳಿಸ್ಕೊಟ್ಟಿದ್ದಾರೆ. ಬಿ ಜೆ ಪಿಯವರು ಎಲ್ಲ ವಾಟ್ಸಪ್ಗೆಲ್ಲ ಇಡೀ ತಾಲೂಕತ್ಯಂತ ಕಳಿಸಿದ್ದಾರೆ. ಅಂದರೆ ನನ್ನನ್ನು ತೇಜವಧೆ ಮಾಡುವ ರೀತಿಯಲ್ಲಿ ಕೆಲವು ವ್ಯಕ್ತಿಗಳು ಮಾಡಿರ್ಬೋದು ನನಗೆ ಅನಿಸ್ತದೆ. ಅದರಿಂದ ನಿನ್ನೆ ಜಡ್ಜಿಗಳು ಹೇಳಿದ್ದಾರೆ, ಅವನು ಇದು ಹಾಕಲಿಲ್ಲ, ಕೋರ್ಟಿಗೆ ಅರ್ಜಿ ಹಾಕಿದ್ದು ಬಂದವನಲ್ಲ, ಸುಮ್ಮನೆ ಬಂದಾಗ ಲಾಸ್ಟ್ ಜಡ್ಜ್ ಹೋಗ್ಬೇಕಾದ್ರೆ ಆ ಥರ ಮಾಡಿದ್ದಾನೆ. ಅವನ ಮೇಲೆ ಏನು ಕೇಸಿದೆ, ಸುಮಾರಷ್ಟು ಕೇಸ್ಗಳಿದ್ದಾವೆ, ನನಗೆ ನಿನ್ನೆನೇ ಗೊತ್ತಾಗಿದ್ದು. ಅವನ ಮೇಲೆ ಹುಡುಗಿ ಮೂರು ಜನ ಹುಡುಗಿಯರ ಮೇಲೆ ಇರುವಂಥ ಕೇಸ್ಗಳಿದೆ. ಅದ್ರ ಜೊತೆಗೆ ಆ ಹುಡುಗಿ ಮನೆಗೆ ಹೋಗಿ ಗಾಂಜಾ ಹಾಕಿ ಅವನು ಮತ್ತು ಎಕ್ಸೈಸ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಯಾರೋ ಒಬ್ಬ ಶಾಮೀಲಾಗಿ ಆ ಕೇಸಲ್ಲಿ ಜೈಲಿಗೆ ಹೋಗಿ ಸಸ್ಪೆಂಡ್ ಆಗಿದ್ದಾನೆ ಅಂತ ನಂಗೆ ಗೊತ್ತಿತ್ತು. ಇಪ್ಪತ್ತೆರಡಕ್ಕೇನೋ ಗಾಂಜಾ ಕೇಸ್ ಆಗಿದೆ. ಆವಾಗಲೂ ಸಹ ನಾನು ಇರಲಿಲ್ಲ, ನಾನು ಹನ್ನೊಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಾನು ಔಟ್ಸೈಡಲ್ಲಿದ್ದೀನಿ ನಾನು. ಹಾಗಾಗಿ ಇದು ಭಾಳ ವಿಚಿತ್ರವಾಗಿದೆ ಮತ್ತು ಕೆಲವು ದುಷ್ಟಶಕ್ತಿಗಳು ಯಾರು ಇದ್ದು ಇದರ ಪಾತ್ರ ಹಾಗೆ ವಹಿಸಿದ್ದಾರೆ ಅನ್ನೋ ಗೊತ್ತಿಲ್ಲ. ಆದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಆ ವ್ಯಕ್ತಿ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೇ ಹಾಕ್ತೀನಿ. ಯಾಕಂದರೆ ನನಗೆಲ್ಲ ಪತ್ರಿಕೆಯಲ್ಲಿ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕಿದ್ದಾರೆ, ಅದು ಹಾಕಿದ್ದಾರೆ ಅಂತ ಹೇಳುವಂಥದ್ದು ಮಾಡಿದ್ದು ಭಾಳ ಅನ್ಯಾಯ. ಇದು ಖಂಡಿಸ್ತೇನೆ. ಈ ಥರ ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗೀಗ ಗೊತ್ತಾಗ್ತಾಯಿಲ್ಲ. ಅದು ಬಹುಶಃ ಮಾಡಿರ್ತಾರೆ ಯಾರು, ನನ್ನನ್ನು ತೇಜವಧೆ ಮಾಡಲಿಕ್ಕೋಸ್ಕರ ಮಾಡಿರ್ಬೋದು ನನಗೆ ಅನಿಸ್ತಾ ಇದೆ ಇವತ್ತು. ಯಾಕಂದರೆ ಆ ವ್ಯಕ್ತಿನೇ ನೋಡಿ ಫೋನ್ ಇಲ್ಲ, ಸುಮ್ಮನೆ ಒಂದು ಈಗ ಸಿ ಟಿ ರವಿ ನಾನು ರಾಜೀನಾಮೆ ಕೇಳಿದ್ದಾರೆ. ಹಾಗೆ ನಾಳೆ ಒಬ್ಬ ವ್ಯಕ್ತಿ ಸಿ ಟಿ ರವಿ ಅತ್ಯಾಚಾರ ಮಾಡಿದಾನೆ ಅಂದರೆ ತಕ್ಷಣ ರಾಜೀನಾಮೆ ಕೊಡ್ತಾನೆ ಅವನು? ಅವನು ನೋಡ್ ಅವ್ರು ನೋಡ್ಕೋಬೇಕಲ್ಲ ಅವರು. ಸಿ ಟಿ ರವಿ ಒಬ್ಬ ರಾಜ್ಯದ ಒಬ್ಬ ವ್ಯಕ್ತಿಯಾಗಿ ಮಂತ್ರಿ ಆದಂಥವ್ರು, ಯಾರೋ ಒಬ್ಬ ವ್ಯಕ್ತಿ ಹೇಳಿದ ತಕ್ಷಣ ಅದು ಕೇಸ್ ಮಾಡಿದ್ದಲ್ಲ ಏನೂ ಇಲ್ಲ, ಜಡ್ಜ್ ಮುಂದೆ ಹೋಗಿದ ತಕ್ಷಣವೇ ಅದು ಅದು ಆಗುತ್ತ ಅದಲ್ಲ. ಹಾಗಾಗಿ ಇದು ಭಾಳ ಒಂದು ಸಣ್ಣ ವಿಚಾರವನ್ನು ಯಾವುದೋ ಒಂದು ಇದನ್ನು ನನ್ನ ಮೇಲೆ ತಗೊಬಂದಿರುವಂಥದ್ದು ಭಾಳ ಬೇಸರ ಆಗಿದೆ, ನನಗೂ ಬೇಸರ ಆಗಿದೆ. ಯಾಕಂದರೆ ಆ ವ್ಯಕ್ತಿ ನನ್ನ ಕ್ಷೇತ್ರದಲ್ಲಿಲ್ಲ, ನನ್ನ ಜ ಇದರಲ್ಲಿಲ್ಲ, ನಾನೇನು ವರ್ಗಾವಣೆ ಮಾಡಿದವಲ್ಲ, ವರ್ಗಾವಣೆ ಮಾಡಿ ಕರ್ಕೊಬಂದವನು ಅಲ್ಲ. ಯಾರೋ ವ್ಯಕ್ತಿ ನನ್ನ ಮೇಲೆ ಅಪರಾಧ ಮಾಡಿದ್ದು ಇದು ಭಾಳ ವಿಚಿತ್ರ ಅನಿಸುತ್ತೆ ಮತ್ತು ಇದು ಖಂಡನೆ ಮಾಡ್ತೇನೆ ನಾನು ಈ ಸಂದರ್ಭದಲ್ಲಿ. ನಾನು ಹನ್ನೊಂದಕ್ಕೆ ಇದಕ್ಕೆ ಹೋಗಿದ್ದೀನಿ, ಇಪ್ಪತ್ತೆರಡಕ್ಕೆ ನಾನು ಅವನ ಮೇಲೆ ಕೇಸ್ ಆಗಿದೆಯಂತೆ. ನಾನು ಮತ್ತೆ ಬಂದಿರೋದು ಇಪ್ಪತ್ತೊಂಬತ್ತಕ್ಕೆ. ನಾನು ಅವ್ರ ಕೇಸು ಏನಾಗಿದೆ ಯಾವುದೂ ನಂಗೆ ಗೊತ್ತಿಲ್ಲ. ಏ ನನ್ನ ಹೆಸರು ಹೇಳುವಂಥದ್ದು ಏನಿದೆ, ನಾನು ನಾನು ಇದ್ರೆ ತಾನೇ ಅಲ್ಲಿ. ಆ ಆ ಥರ ಏನಾರು ಅವ್ರು ಮಾಡಿದರೆ ಅವ್ರ ಮೇಲೆ ಮಾಡ್ಕೋಬೇಕು ಅವರು.
ಅವ್ರು ಕೋರ್ಟಲ್ಲಿ ಜಡ್ಜ್ ಮುಂದೆ ನಾನು ಒಂದು ರೆಕಾರ್ಡ್ ಕೊಡ್ತೀನಿ ಅವ್ರು.